ನಮಸ್ಕಾರಗಳು. ನಾನು ನಿಮ್ಮ Manohara Vishwakarma, ತಾಂತ್ರಿಕ ಪಂಡಿತರು ಹಾಗೂ ಪಾರಂಪರಿಕ ವೈದ್ಯರು. ಇಂದು ವಿಶೇಷವಾದಂತಹ ಒಂದು ತಂತ್ರಪ್ರಯೋಗವನ್ನು ಹೇಳಿಕೊಡ್ತಿದ್ದೇನೆ. ಇದು ಪತಿ ಮೋಹಕ ತಂತ್ರಪ್ರಯೋಗ. ಇದು ವಿಶೇಷ ಏನಪ್ಪ ಅಂದರೆ, ಪತಿ ಕಂಡವರ ಸಹವಾಸ ಮಾಡ್ತಿದ್ದಾನೆ ಅಥವಾ ಮಾತು ಕೇಳ್ತಿದ್ದಿಲ್ಲ, ಮತ್ತು ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ತ್ರಾಸು ಕೊಡ್ತಾ ಇರ್ತಾನೆ, ಮತ್ತು ಯಾವುದೋ ಮೋಹದಲ್ಲಿ ಬಿದ್ದಿರ್ತಾನೆ, ಅಥವಾ ಅವ್ರ ಮ್ಯಾಗ ಮಾಟ ಮಂತ್ರ ಪ್ರಯೋಗ ಆಗಿರುತ್ತೆ. ಪತಿ ಸಂಬಂಧಪಟ್ಟಂತಹ ಮನೆಯಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರ್ತವೆ ಈ ಗಂಡಿನ ಕಡೆಯಿಂದ. ಹೆಂಡ್ತಿ ಏನು ಮಾಡಿದ್ರು ಆ ಗಂಡ ಮಾತು ಕೇಳ್ತಿರ್ತಾರಲ್ಲ. ಪ್ರತಿ ಸಾರಿ ಎಷ್ಟೇ ವೈಮನಸ್ಸುಗಳು ಬಂದ್ರೂ, ಎಷ್ಟೇ ದೊಡ್ಡ ಜಗಳ ಆಡಿದ್ರು ಇನ್ನೊಬ್ಬರು ಸಹವಾಸ ಗಂಡ ಬಿಡ್ತಾ ಇರಲ್ಲ. ಅಂಥವ್ರಿಗೆ ಅದ್ಭುತವಾದ ತಂತ್ರಪ್ರಯೋಗನ ನಾನು ಹೇಳ್ಕೊಡ್ತೇನೆ. ಇದಕ್ಕೆ ವಿಶೇಷವಾಗಿ ಏನೇನು ಬೇಕಪ್ಪ ಅಂತಂದರೆ, ಒಂದು ದಾಳಿಂಬೆ ಗಿಡದ ಒಂದು ಕಡ್ಡಿ, ದಾಳಿಂಬೆ ಗಿಡ ಎಲ್ಲಾದರೂ ಇರುತ್ತಲ್ಲ, ಆ ದಾಳಿಂಬೆ ಹಣ್ಣಿನ ಗಿಡದ ಒಂದು ಲೇಖನಿಯನ್ನು ಶುಕ್ರವಾರ ದಿನ ತರಬೇಕು. ಶುಕ್ರವಾರ ದಿನ ಬೆಳಗ್ಗೆ ಆ ದಾಳಿಂಬೆ ಗಿಡಕ್ಕೆ ಪೂಜೆ ಮಾಡಿ ಒಂದು ಕಡ್ಡಿನ, ಒಂದು ಲೇಖನಿಯಷ್ಟು ಕಡ್ಡಿನ ಕಟ್ ಮಾಡ್ಕೊಂಡು ಬಂದು ಪೂಜೆ ಮಾಡಿ ತೊಗೊಂಡು ಬಂದು ಪೂಜೆ ಮಾಡಿ ಮನೆಯಲ್ಲಿ ಇಡಬೇಕು. ಮತ್ತು ಇದಕ್ಕೆ ಏನು ಬೇಕಂತಂದರೆ ಭುಜಪತ್ರೆ ಬೇಕಾಗುತ್ತೆ, ಮತ್ತು ಕೇಸರಿ, ಒಂದು ಕೇಸರಿ ಅಂತ ಬರುತ್ತಲ್ಲ, ಕೇಸರಿ ದಳ, ಮತ್ತು ಕಸ್ತೂರಿ, ಅಂದರೆ ಒಂದು ಕಸ್ತೂರಿ ಅಂತ ಬರುತ್ತೆ ಅದು, ಮತ್ತು ಗೋಪಿಚಂದನ ಇದಕ್ಕೆ ಬೇಕಾಗುತ್ತೆ. ಗೋಪಿಚಂದನ ಇದು ಹೇಗೆ ಮಾಡ್ಬೇಕಪ್ಪ ತಂತ್ರ ಪ್ರಯೋಗ ಅಂತಂದರೆ, ಈ ಒಂದು ಮುಂದೆ ಸ್ಕ್ರೀನ್ ಮೇಲೆ ಒಂದು ಯಂತ್ರವನ್ನು ಹಾಕ್ತಾ ಇದ್ದೀನಿ. ಈ ಒಂದು ಯಂತ್ರವನ್ನು ನೀವು ಭುಜಪತ್ರೆ ಮೇಲೆ ಈ ದಾಳಿಂಬರಿ ಲೇಖನಿ ಕಡ್ಡಿಯಿಂದ ಆ ಯಂತ್ರವನ್ನು ಬಿಡಿಸಿಕೊಳ್ಳಬೇಕು. ಈ ಯಂತ್ರವನ್ನು ಈ ಸ್ಕ್ರೀನ್ ಮೇಲೆ ಹಾಕಿರುತ್ತೇನೆ. ಈ ಈ ಯಂತ್ರವನ್ನು ಭುಜಪತ್ರೆ ಮೇಲೆ ಕೇಸರಿ, ಗೋರೋಜನ ಮತ್ತು ಕಸ್ತೂರಿ ಈ ಮೂರನ್ನು ಮಿಶ್ರಣ ಮಾಡಿ ಈ ಯಂತ್ರವನ್ನು ದಾಳಿಂಬರಿ ಲೇಖನಿ ಮೂಲಕ ಈ ಯಂತ್ರವನ್ನು ಬಿಡಿಸ್ಕೊಳ್ಳಬೇಕು. ಭುಜಪತ್ರೆಯಲ್ಲಿ ಬಿಡಿಸ್ಕೊಂಡ ನಂತರ ಇದನ್ನು ಪೂಜೆ ಮಾಡಬೇಕು. ಅಷ್ಟವಿಧಿ ಪೂಜಕ ಪೂಜೆ ಏನಪ್ಪ ಅಂದರೆ, ತುಂಬಿದ ಕೊಡ ನೀರು, ಮತ್ತು ಇದಕ್ಕೆ ನೈವೇದ್ಯಕ್ಕೆ ಸಕ್ಕರೆ, ಮತ್ತು ಅಗರಬತ್ತಿ, ಕರ್ಪೂರ, ಮತ್ತು ಒಂದು ಕಾಯಿ ಬೇಕಾಗುತ್ತೆ. ಈ ಪೂಜೆಯ ನಂತರ ಆ ಯಂತ್ರ ಭುಜಪತ್ರ ಮೇಲೆ ಯಂತ್ರ ಬರ್ತಿರ್ತಾರಲ್ಲ, ಆ ಯಂತ್ರವನ್ನು ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗಿ ನಮಸ್ಕಾರ ಮಾಡ್ಕೋಬೇಕು. ನಮಸ್ಕಾರ ಮಾಡ್ಕೊಂಡು ನಿಮ್ಮ ಪತಿ ಹೆಸರು ಅದಕ್ಕೆ ಹೇಳ್ಕೋಬೇಕು. ನಮ್ಮ ಪತಿ ಈ ಥರ ಹಿಂಗೆ ಈ ಥರ ಸಹವಾಸ ಮಾಡಿದ್ದಾನೆ, ಈ ಥರ ನನಗೆ ಅವ್ರ ಕಲ್ಲಿಂದ ನನಗೆ ಭಾಳ ಹಿಂಸೆ ಆಗ್ತಾ ಇದೆ, ಹೀಗಾಗಿ ನಮ್ಮ ಪತಿ ನನ್ನ ಮಾತು ಕೇಳಬೇಕು, ನನ್ನ ಜೊತೆಗೆ ಇರಬೇಕು, ನನ್ನ ಜೊತೆ ವಶೀಕರಣ ಆಗಬೇಕು ಅಂತೇಳಿ ಅನ್ಕೋಬೇಕು. ಅಂದುಕೊಂಡಾದ್ಮ್ಯಾಗ ಅದನ್ನ ಏನು ಮಾಡ್ಬೇಕಪ್ಪ ಅಂದರೆ, ಒಂದು ಸುರುಳಿ ಸುತ್ತಿರಿ, ಅದನ್ನು ತಗೊಂಡು ಸುರುಳಿ ಸುತ್ತಿ ನಿಮ್ಮ ಉಂಗುರದ ಬೆರಳಿದೆ ಅಲ್ಲ, ಆ ಉಂಗುರದ ಬೆರಳಿಗೆ ಅದನ್ನು ಸುತ್ತಬೇಕು. ಒಂದು ಸುತ್ತಬೇಕು, ಒಂದು ಇಲ್ಲಿ ಸೆಂಟ್ರಲ್ಲಿ ಉಂಗುರ ಬೆರಳಿಗೆ ಕಟ್ಟಿಗೆಬೇಕು. ಅದನ್ನು ಆ ಒಂದು ಭುಜಪತ್ರೆ ಯಂತ್ರವನ್ನು ಕಟ್ಟಿಕೊಳ್ಳಬೇಕು. ಕಟ್ಟಿಕೊಂಡ ಮೇಲೆ 2 ದಿನ ನಿಮ್ಮ ಕೈಯಲ್ಲೇ ಇರಬೇಕು ಆ ಒಂದು ಯಂತ್ರ. ನಿತ್ಯ ಎದ್ದುಗಳೇ ನಿಮ್ಮ ಪತಿಯ ಧ್ಯಾನದಲ್ಲೇ ಇರಬೇಕು. ಯಾವಾಗಲೂ ಪತಿ ವಶೀಕರಣಾಯ ನಮಃ, ಓಂ ಪತಿ ವಶೀಕರಣಾಯ ನಮಃ, ಪತಿ ವಶೀಕರಣಾಯ ನಮಃ ಅಂತೇಳಿ ಪ್ರತಿನಿತ್ಯ ಒಂದು 2 ದಿನ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಅದನ್ನು ಸ್ವಲ್ಪ ನೀರಿದ್ದರೆ ನೀರು ನೆನ್ಸಕ್ಕೆ ಹೋಗ್ಬೇಡ್ರಿ, ಅದನ್ನು ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ ಕಟ್ಟಿ 2 ದಿನ ನಿಮ್ಮ ಕೈಯಲ್ಲಿ ಇರಬೇಕು. 2 ದಿನ ಆದಮೇಲೆ ಮೂರನೇ ದಿನಕ್ಕೆ ಏನು ಮಾಡಬೇಕು, ಒಂದು ಬೆಳ್ಳಿ ತಾಯ್ತ ಮಾಡಿಸ್ಕೋಬೇಕು. ಎಲ್ಲಿಯಾದರೂ ಬಂಗಾರ ಕೆಲಸ ಮಾಡ್ತಾರಲ್ಲ ಅವ್ರ ಹತ್ರ ಒಂದು ಬೆಳ್ಳಿ ತಾಯ್ತವನ್ನು ಮಾಡಿಸ್ಕೊಳ್ಳಿ. ಮಾಡಿಸಿಕೊಂಡು 2 ದಿನ ಆದಮೇಲೆ ಮೂರನೇ ದಿನಕ್ಕೆ ಆ ಒಂದು ಭುಜಪತ್ರೆ ಯಂತ್ರವನ್ನು ನಿಮ್ಮ ಬೆಳ್ಳಿ ತಾಯ್ತದಲ್ಲಿ ಹಾಕಿ ಗೋರೋಜನ, ಕಸ್ತೂರಿ ಮತ್ತು ಮರಳು ಮಾತಂಗಿ, ಜಟಮಾಸಿ ಇಷ್ಟನ್ನು ಅದರಲ್ಲಿ ತುಂಬಿ ಬೆನ್ನತ್ತಿ ಒಂದು ಬೇಕಾಗತ್ತೆ. ಆ ಬೆನ್ನತ್ತಿ ಅದೊಂದು ಎಲ್ಲ ತುಂಬಿ ತಾಯ್ತವನ್ನು ನಿಮ್ಮ ಕೊರಳಿಗೆ ಹಾಕಿಕೊಳ್ಳಿ. ಕೊರಳಿಗೆ ಹಾಕ್ಕೊಂಡು ಪ್ರತಿನಿತ್ಯ ಏನಪ್ಪ ಅಂತಂದರೆ ಪತಿ ಬಂದ ಮ್ಯಾಗನೇ ಆತನ ಜೊತೆಗೇ ಊಟ ಮಾಡಬೇಕು. ಒಂದು 21 ದಿನ ಪತಿಯ ಸಲುವಾಗಿ ವ್ರತವನ್ನು ಆಚರಣೆ ಮಾಡಬೇಕು. ವ್ರತ ಅಂದರೆ ಏನಪ್ಪ, ಯಾವ ಥರ ಆಚರಣೆ ಮಾಡಬೇಕಪ್ಪ ಅಂದರೆ, ವ್ರತನ ನೀವು ಯಾವುದೇ ಊಟ ಮಾಡಿದ್ರೂ ಅಲ್ಪಾಹಾರ ಊಟ ಮಾಡಬೇಕು. ಅಂದರೆ ಹೊಟ್ಟೆ ತುಂಬ ಊಟ ಮಾಡಬಾರ್ದು. ಈ ಒಂದು ಯಾವಾಗ ನೀವು ಅದ ಯಂತ್ರವನ್ನು ಧರಿಸ್ಕೊಳ್ತೀರಿ, ಹೊಟ್ಟೆ ತುಂಬ ಹಸಿವು ಊಟ ಕಂಪ್ಲೀಟ್ ಅನ್ನು ಹೊಟ್ಟೆ ತುಂಬ ಊಟ ಮಾಡಿನಪ್ಪ ಆನಂದ ದಿನ ಅಂತ ಇರಬಾರ್ದು. ಸ್ವಲ್ಪ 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 ಊಟ ಮಾಡ್ಬೇಕಷ್ಟೇ. ಯಾಕಂತಂದರೆ ಈ ತಂತ್ರಪ್ರಯೋಗ 21 ದಿನ ಇರುವವರೆಗೂ ಕೆಲಸ ಮಾಡಬೇಕು. ಹಿಂಗಾಗಿ ವ್ರತಾಚರಣೆ ಮಾಡಬೇಕು. ಮತ್ತು ನಿಮ್ಮ ಪತಿ ಬರೋವರೆಗೂ ನೀವೇನು ಮುಟ್ಟಂಗಿಲ್ಲ. ಪತಿ ಜೊತೆಗೇನೆ ನಿಮಗೆ ಎಷ್ಟು ಸಾಧ್ಯನೋ ಅದು ಎಷ್ಟು ತಿಂತಾನೋ ಅಷ್ಟೇ ನೀವು ಅದನ್ನ ಜೊತೆಗೆ ಊಟ ಮಾಡಬೇಕು. ಈ ವ್ರತನ 21 ದಿನ ಪಾಲನೆ ಮಾಡಬೇಕು. ಪತಿಯ ಧ್ಯಾನದಲ್ಲೇ ಇರಬೇಕು. ಪತಿ ಹೆಸರನ್ನ ಜಪ ಮಾಡ್ಕಂತ ನಾನು ಹೇಳಿದ್ನಲ್ಲ, ಅದನ್ನು 21 ದಿನ ತಪ್ಪಲಾರದೆ ನೀವು ಇದನ್ನು ಮಾಡಬೇಕು. ಯಾವುದೇ ವಿಧಿವಿಧಾನಗಳನ್ನ ಬದಲಾವಣೆ ಮಾಡೋಂಗಿಲ್ಲ. ಏನಾದರೂ ಡೇಟ್ ಬಂದಾಗ ಮಾತ್ರ ನೀವು ಅದನ್ನು ಬಿಡಬೇಕು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಡೇಟ್ ಆದಮೇಲೆ ಈ ಒಂದು ಸಂಕಲ್ಪನ ಇಟ್ಕೊಂಡ್ರೆ ನಿಮಗೆ ಭಾಳ ಒಳ್ಳೆಯದು. 21 ದಿನ ಬಿಡಲಾರ್ದಂಗೆ ಈ ವ್ರತವನ್ನು ಆಚರಣೆ ಮಾಡಿ ಅತಿ ಶೀಘ್ರದಲ್ಲೇ ನಿಮ್ಮ ಪತಿ ನಿಮ್ಮ ವಶ ಆಗ್ತಾನೆ. ಅದನ್ನು ಸಂತಸದಿಂದ ನಿಮ್ಮ ಹತ್ರ ಬರ್ತಾನೆ. ಅದು ಎಂಥದ್ದೇ ಮೋಹದಲ್ಲಿದ್ರೂ ಅದು ನಿಮಗೆ ಈ ತಂತ್ರಪ್ರಯೋಗ ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ನಮ್ಮ ತಾಯಂದಿರು ಮದುವೆಯಾಗಿ 1 ವರ್ಷದಿಂದ ಈ ಒಂದು ಸಂಸಾರದ ಗೋಳಿನಲ್ಲಿ ಭಾಳ ಹಿಂಸೆಯನ್ನು ಪಡ್ತಾ ಇರ್ತಾರೆ. ಅಂಥವರಿಗೆ ಎಲ್ಲೆಲ್ಲೋ ಏನೇನೋ ಖರ್ಚು ಮಾಡ್ತೀರಾ. ಈ ಒಂದು ತಂತ್ರಪ್ರಯೋಗನ ಮನೆಯಲ್ಲೇ ಕೂತು ನೀವು ಇದನ್ನು ಮಾಡಿಕೊಳ್ಳೋದ್ರಿಂದ ನಿಮ್ಮ ಪತಿ ನಿಮ್ಮನ್ನು ಬಿಟ್ಟು ಬೇರೆ ಯಾರ ಸವಾಸನೂ ಮಾಡಲ್ಲ, ಮತ್ತು ಬೇರೆ ವಿಷಯದಲ್ಲಿ ಹೋಗೋದಿಲ್ಲ, ಮತ್ತು ನಿಮ್ಮ ವಶದಲ್ಲಿ ಈ ನಿಮ್ಮ ಗಂಡ ಇರ್ತಾನೆ. ಇದರಿಂದ ನಿಮಗೆ ಏನು ಖರ್ಚು ಆಗದಂಥದ್ದಿಲ್ಲ. ಬೇರೆ ಎಲ್ಲಿಯಾದರೂ ಹೋದರೆ ನನ್ನ ಪತಿ ಈ ಥರ ಮಾಡಿ ವಶೀಕರಣ ಮಾಡ್ಕೋಬೇಕು, ಏನು ಮಾಡ್ಬೇಕಂತಂದರೆ ಹೆಂಗೆ ಬೇಕಾರಂಗೆ ದುಡ್ಡು ತಿಂತಾರೆ. ಹಿಂಗಾಗಿ ಇದನ್ನು ಪ್ರಯೋಗ ಮಾಡಿ ನೋಡಿ, ಏನು ತೊಂದರೆ ಏನಿಲ್ಲ, ನಿಮ್ಗೆ ಏನು ಖರ್ಚು ಬರೋದಿಲ್ಲ, ಆಯಿತಾ? ಒಂದು ಬೆಳ್ಳಿ ತಾಯ್ತದಂತೆ ಖರ್ಚು ಬರುತ್ತೆ. ಇಲ್ಲಪ್ಪ ನಮಗೆ ಅಷ್ಟು ನೀವು ಯೋಗ್ಯತೆ ಇಲ್ಲಪ್ಪ ಅಂದರೆ ನಿಮಗೆ ಬೆಳ್ಳಿ ಒಂದು ತಗಡದ್ದು ಒಂದು ತಾಯ್ತ ಬರುತ್ತೆ, ಬೆಳ್ಳಿ ಮಾಮೂಲು ಕೋಟಿಂಗ್ ಇರೋದು ಒಂದು 20 ರೂಪಾಯಿ ಸಿಗುತ್ತೆ, ಅದ್ರಾಗೂ ಮಾಡ್ಬೋದು. ನಿಮಗೆ ಅದು ಚೆನ್ನಾಗಿ ಅನಿಸ್ತು, ನನಗೆ ಏನೋ ನಮ್ಮ ಗಂಡ ನನಗೆ ಒಂದು ಸ್ವಲ್ಪ ಮಾತು ಕೇಳ್ತಾ ಇದ್ದಾನೆ ಅಂತ ಅನಿಸಿದ್ರೆಗಿನ ಮುಂದೊಂದು ದಿನ ಒಳ್ಳೆ ದಿನಗಳು ನೋಡ್ಕೊಂಡು ನೀವು ಅದನ್ನು ಬೆಳ್ಳಿ ತಾಯ್ತದಲ್ಲಿ ಮಾಡ್ಕೊಂಡ್ರೆ ಬರ್ತದೆ, ಏನು ತೊಂದರೆ ಏನಿಲ್ಲ, ನಿಮಗೆ ಲಾಸ್ ಆಗುತ್ತಂಥದ್ದು ಏನಿಲ್ಲ. ಅದ್ಭುತವಾದಂಥ ರಿಸಲ್ಟ್ ಇದೆ. ನಿಮಗಾಗಿ ಈ ಒಂದು ಯಂತ್ರ ಪ್ರಯೋಗನ ಬಲು ಬಲು ಕಷ್ಟದಿಂದ, ಯಾಕಂದರೆ ತಂತ್ರ ಪ್ರಯೋಗದಲ್ಲಿ ಸಾಕಷ್ಟು ಇದ್ದಾವೆ. ಹೀಗಾಗಿ ಈ ಒಂದು ತಂತ್ರ ಪ್ರಯೋಗನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ ಗ್ರಂಥಗಳನ್ನ ಹುಡುಕಿ ಹುಡುಕಿ ಲಾಸ್ಟಿಗೆ ಈ ಒಂದು ತಂತ್ರ ಪ್ರಯೋಗನ ನಿಮಗೆ ಹೇಳಿದ್ದೀನಿ. ಯಾಕಂದರೆ ಈ ಕಾಲದಾಗೆಲ್ಲ ಪತಿ ವಶೀಕರಣ ಸಂಬಂಧಪಟ್ಟಿದ್ದು ಸಾಕಷ್ಟು ಇದ್ದಾವೆ ಗ್ರಂಥದಲ್ಲಿ, ಸಾಕಷ್ಟು ಹಾಕ್ಬೇಕಾಗಿತ್ತ. ಆದರೆ ನಿಮಗೆ ಮತ್ತು ರಿಸಲ್ಟ್ ಚೆನ್ನಾಗಿ ಬರ್ಬೇಕಪ್ಪ ಅಂತಂದರೆ ಈ ಒಂದು ತಂತ್ರ ಪ್ರಯೋಗನ ಅತಿ ಸುಲಭದಲ್ಲಿ ನೀವು ಮಾಡಿಕೊಳ್ಬೋದು. ನಿಮಗೆ ಚೆನ್ನಾಗಿ ಅನಿಸ್ತು, ನೀವು ರೆಡಿ ಮಾಡ್ಕೊಂಡ ಮ್ಯಾಗನು ನಿಮಗೆ ನನಗೆ ಅದು ಚೆನ್ನಾಗಾಗಿದೆ, ಕುಟುಂಬ ಚೆನ್ನಾಗಿದೆ ಅಂತ ಅನಿಸಿದರೆ ದಯಮಾಡಿ ಕಾಮೆಂಟ್ ಲಿಸ್ಟ್ನಲ್ಲಿ ಹಾಕಿ. ಮತ್ತು ಅಕಸ್ಮಾತ್ ಅನಿಸಿಲ್ಲ ಅಂದ್ರೂ ನಮಗೆ ಕಾಮೆಂಟ್ ಲಿಸ್ಟ್ನಲ್ಲಿ ಹಾಕಿ, ಇನ್ನೊಂದು ತಂತ್ರ ಪ್ರಯೋಗನ ಮಾಡಿ ಇಷ್ಟಪಡ್ತೀನಿ. ಒಂದು ತಂತ್ರ ಪ್ರಯೋಗನ ನೀವೆಲ್ಲರೂ ಮಾಡಿಕೊಳ್ಳಿ, ಮಹಿಳೆಯರು ಒಳ್ಳೆಯದಾಗಲಿ. ನಮಸ್ಕಾರಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದು ತಂತ್ರಪ್ರಯೋಗ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.